ಅಜ್ಜಿಯರ ಕಾಲದಿಂದಲೂ ವರ್ಷಾನುಗಟ್ಲೆ ಮಾಡಿ ಇಡುವಂಥ ಶುಂಠಿ ಚಟ್ನಿ ವರ್ಷಗಟ್ಟಲೆ ಆದರೂ ಏನೂ ಹಾಳಾಗಲ್ಲ ಅಂಥ ಚಟ್ನಿಯನ್ನು ಇವತ್ತು ವಿಡಿಯೋದಾಗ ತೋರಿಸ್ತಾ ಇದ್ದೀನಿ. ಅದು ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇದು ಶುಂಠಿ, ಹುಣಸೆಹಣ್ಣು, ಅದನ್ನ ಕ್ಲೀನಾಗೆಲ್ಲ ನಾರೆಲ್ಲ ತಗೊಂಡು ಬೀಜ ಅವನ್ನೆಲ್ಲ ತೆಗ್ದು ತೆಗಿಬೇಕು. ಇನ್ನೊಂದು ಸ್ವಲ್ಪ ಎಲ್ಲ ಇರ್ತತಿ ಕಡ್ಡಿ, ಅದೆಲ್ಲ ತೆಗೆದು ತೆಗೆದು ಕ್ಲೀನು ಮಾಡ್ಕೋಬೇಕು. ಶುಂಠಿನ ಅಷ್ಟೇ ಸಿಪ್ಪೆಯಲ್ಲೇ ಹರ್ಕೊಂಡು ಎಲ್ಲ ಇದು ಮಾಡ್ಕೋಬೇಕು. ಬೆಲ್ಲ ಶುಂಠಿ ಎಲ್ಲ ಕ್ಲೀನಾಗಿ ಸಿಪ್ಪೆ ಎಲ್ಲ ಹರ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ಅದು ಕ್ಲೀನಾಗೆಲ್ಲ ಇದು ಮಾಡಿದೆ. ಒಂದು ಕುಡ್ಕಿ ಬೆಲ್ಲ, ಬೆಳ್ಳುಳ್ಳಿ ನೋಡಿರಿ ಎಲ್ಲ ಇದು ಸಿಪ್ಪೆ ಎಲ್ಲ ಸುಲಿದಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಖಾರ ಪುಡಿ ಒಂದು ಎರಡು ಚಮಚ, ಕಾ ಉಪ್ಪು ಒಂದು ಮೂರು ಎರಡು ಚಮಚ ಇಟ್ಕೊಂಡಿದ್ದೀನಿ. ಕ್ಲೀನಾಗೆಲ್ಲ ಹುಣಸೆಹಣ್ಣೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಇಟ್ಕೋಬೇಕು. ಕ್ಲೀನಾಗಿ ಒಂದು ಸರಿ ತೊಳ್ಕೊಂಡು ಇಟ್ಕೊಂಡ್ರೆ ಅದೇ ಇದಾಗುತ್ತೆ. ಅದಕ್ಕೆ ನೀರ ನೆನೆ ಇಡೋ ಅವಶ್ಯಕತೆ ಇಲ್ಲ. ಒಂದು ಸರಿ ತೊಳೆದ್ರೆ ಸಾಕು, ಅದೇ ಎಲ್ಲ ಇದಾಗ್ಬಿಡ್ತೈತೆ. ಆಮೇಲೆ ಮಿಕ್ಸಿ ತೊಗೋಬೇಕು. ಮಿಕ್ಸಿಗೆ ಬೆಳ್ಳುಳ್ಳಿ ಶುಂಠಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿವಲ್ಲ ಅದು ಶುಂಠಿ ಎಲ್ಲ ಹಾಕ್ಬೇಕು. ಖಾರ ಪುಡಿ ಎರಡು ಚಮಚ ಹಾಕಿದ್ದೀನಿ. ಖಾರಕ್ಕೆ ನಿಮ್ಗೆ ಅನುಗುಣವಾಗಿ ತಗೋಬೇಕು. ಶುಂಠಿ ಬೆಳ್ಳುಳ್ಳಿ ಎಲ್ಲ ಒಂದು ಸ್ವಲ್ಪ ಖಾರ ಮುಂದಿರುತ್ತೆ ಹಂಗಂತ ಖಾರ ಪುಡಿ ಒಂದು ಸ್ವಲ್ಪ ಕಮ್ಮಿ ಆಗ್ತದೆ. ಉಪ್ಪು ಹಾಕಿ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು. ಕ್ಲೀನಾಗಿ ಸಣ್ಣಗೆ ರುಬ್ಕೋಬೇಕು. ನೋಡಿರಿ ಈ ಥರ ಸಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ಕ್ಲೀನಾಗೆಲ್ಲ ರುಬ್ಬಿ ಆಗಿದ್ಮೇಲೆ ಹುಣ್ಸೆಹಣ್ಣೆಲ್ಲ ಕ್ಲೀನಾಗಿ ಇದು ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನ ಹಾಕ್ಯನನ್ರಿ. ಅಷ್ಟು ಒಮ್ಮೆಲೆ ರುಬ್ಬಕ್ಕಾಗಲ್ಲ. ಫಸ್ಟು ಶುಂಠಿ ಎಲ್ಲ ಕ್ಲೀನಾಗಿ ಸಣ್ಣ ರುಬ್ಕೊಂಡು ಇಟ್ಕೊಂಡಿರ್ಬೇಕು. ಹಾಗಾದರೆ ಹುಣ್ಸೆಹಣ್ಣು ಬೇಗ ಇದಾಗುತ್ತೆ. ಸ್ವಲ್ಪ ಬೆಲ್ಲ ಎಲ್ಲ ಸಣ್ಣಕ್ಕೆಲ್ಲ ಕುಟ್ಟಿಟ್ಕೋಬೇಕು. ಒಂದು ಕುಡ್ಕಿ ಮೇಲೆ ಸಿಹಿ ಒಂದು ಸ್ವಲ್ಪ ಮುಂದಿದ್ದರೆ ಹುಳಿ ಒಡೆಯುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬೆಲ್ಲ ಭಾಳ ಹಾಕಿದ್ದೀನಿ ನಾನು. ಒಂದು ಕುಡ್ಕಿ ಮೇಲೆ ಹಾಕಿದ್ದೀವಿ, ನೀವು ಹಾಕ್ಬೋದು ಅಷ್ಟು ಸಿಹಿ ಬೇಕು ಅಂದರು. ಈ ಥರ ಸಣ್ಣಕ್ಕೆ ರುಬ್ಬಿ ಇಟ್ಕೋಬೇಕು ನೋಡಿರಿ, ಈ ಥರ ನುಣ್ಣಗಾಗಿರ್ಬೇಕು. ಕ್ಲೀನಾಗಿ ಒಂದು ಹತ್ತು ನಿಮಿಷ ಟೈಮ್ ಹಿಡಿಯುತ್ತೆ. ಬಿಟ್ಟು ಬಿಟ್ಟು ಒಂದು ಸ್ವಲ್ಪ ಇದು ಮಾಡ್ಬೇಕು, ಮಿಕ್ಸಿ ಮಾಡ್ಕೋಬೇಕು ಕ್ಲೀನಾಗಿ. ನೋಡಿ ಈ ಥರ ಸಣ್ಣಕ್ಕೆ ಬೆಲ್ಲ ಮೇಲೆ ಮೇಲೆ ಒಂದು ಸ್ವಲ್ಪ ಸಣ್ಣ ಕುಟ್ಟಿಟ್ಕೊಂಡಿರ್ಬೇಕು ಬೆಲ್ಲನ. ನಾನು ಒಂಚೂರು ದೊಡ್ಡದಾಗಿ ಪೀಸ್ ಇತ್ತು, ಆದರೂ ಸಣ್ಣದಾಗಿ ಕುಟ್ಟಿಟ್ಕೊಂಡ್ರೆ ಬೇಗ ಇದಾಗುತ್ತೆ. ಒಂದು ಐದು ನಿಮಿಷ ಆಗುತ್ತೆ ಮಿಕ್ಸಿ ಹಾಕೋಕ್ಕೆ. ಬಿಟ್ಟು ಬಿಟ್ಟು ನೋಡಿ ನೋಡ್ಕೊಂಡು ಹಾಕ್ಕೋಬೇಕು. ಈ ಥರ ಎಲ್ಲ ರೆಡಿಯಾಗಿದೆ. ಇದಕ್ಕೆ ಮತ್ತೆ ಒಗ್ಗರಣೆ ಕೊಡೋಣ್ರಿ. ಇದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ ಜಬ್ಬಿಟ್ಕೊಂಡಿದ್ದೀನಿ, ಮೆಂತ್ಯಕಾಳು, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಒಂದಿದ್ರೆ ಸಾಕು. ಎಣ್ಣೆ ಸ್ವಲ್ಪ ಎಣ್ಣೆ ಮುಂದೆಲ್ಲ ತೆಗಿರ್ಬೇಕು. ಸ್ವಲ್ಪ ಮುಂದಿರಲಿ ಎಣ್ಣೆ, ಸ್ವಲ್ಪ ಜಾಸ್ತಿನೇ ಆಗ್ತದೆ. ನಾನು ಅದು ವರ್ಷಗಟ್ಟಲೆ ಇಡೋ ಅಂಥ ಇದಲ್ಲ, ಹಾಗಾಗಿ ಅದನ್ನ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಇದು ಮಾಡ್ಕೋಬೇಕು. ಎಣ್ಣೆ ಎಲ್ಲ ಹಾಕಿದ್ದೀನಿ. ಸಾಸಿವೆ ಸಾಸಿವೆ ಒಂದು ಸ್ವಲ್ಪ ಸಿಡ್ದಾಗಿ ಮೇಲೆ ನೋಡಿ ಇವಾಗ ಮೆಂತ್ಯಕಾಳು ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕಿದರೆ ಆರೋಗ್ಯಕ್ಕೂ ಒಳ್ಳೆಯದು. ಅದ್ರಾಗಿದ್ದರೆ ತಿನ್ನೋಕ್ಕೂ ಬಾಯಾಗ ಒಂದೊಂದು ಸಿಗ್ತತಿ. ಕಡಲೆಬೇಳೆ, ಬೆಳ್ಳುಳ್ಳಿ ಅವೆಲ್ಲ ಸಿಗ್ತಾವೆ ಬಾಯಾಗ ಒಂದೊಂದು ಅಂತ ಸಿಡಿಗಾಳು ಥರ ಆಗ್ತದವೆ. ಅದು ಸ್ವಲ್ಪ ಎಲ್ಲ ರೋಸ್ಟ್ ಆಗಿಮೇಲೆ ಕ್ಲೀನಾಗಿ ಬೆಳ್ಳುಳ್ಳಿ ಕಡಲೆಬೇಳೆ ಅವೆಲ್ಲ ರೋಸ್ಟ್ ಆಗಿಮೇಲೆ ಇದನ್ನ ಮಾಡ್ಕೋಬೇಕು, ತೆಗಿಬೇಕು.
ನೋಡಿರಿ, ಈ ಥರ ಎಲ್ಲ ರೋಸ್ಟ್ ಆಗಿದೆ, ಭಾಳ ಟೇಸ್ಟಾಗಿ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಇದೆಲ್ಲ ರೆಡಿಯಾಗಿದೆ. ಇದನ್ನ ಇಳಿಸ್ಕೋಬೇಕು, ಒಂದು ನಿಮಿಷ ತಣ್ಣಗಾಗೋ ಮಟ್ಟ ಬಿಟ್ಕೋಬೇಕು. ಇಳಿಸಾದ್ಮೇಲೆ ಇದನ್ನ ಸ್ವಲ್ಪ ತಣ್ಣಗಾಗಿದೆ ನೋಡಿರಿ. ಇದೆಲ್ಲ ಒಂದು ಐದು ನಿಮಿಷ ಆರಿಬಿಡ್ಬೇಕು, ಬಿಸಿದ್ರಾಗ ಹಾಕ್ಬಾರ್ದು ಅದನ್ನ. ಹಂಗಾಗಿ ನೋಡಿರಿ, ಇವಾಗೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನ ಇವಾಗ ಬಾಣಲೆಯಲ್ಲಿ ಕ್ಲೀನಾಗೆಲ್ಲ ಒಗ್ಗರಣೆಗೆ ಹಾಕ್ಕೋಬೇಕು. ಕ್ಲೀನಾಗಿ ತಣ್ಣಗೆ ಮಾಡ್ಕೊಂಡ ಮೇಲೆ ಕ್ಲೀನಾಗೆಲ್ಲ ಹಾಕಿ ಕ್ಲೀನಾಗೆಲ್ಲ ಕಲಸ್ಕೋಬೇಕು ಅದನ್ನ. ಇದೆಲ್ಲ ಭಾಳ ವರ್ಷವೂ ಇಟ್ಕೋಬೋದು, ಭಾಳ ದಿನವೂ ಇಟ್ಕೋಬೋದು, ಭಾಳ ಇದಾಗುತ್ತೆ. ಈ ಥರ ಎಲ್ಲ ಕಲ್ಸ್ಕೋಬೇಕು ಅದನ್ನ ಒಗ್ಗರಣೆಯಲ್ಲಿ ಕ್ಲೀನಾಗಿ ಎಣ್ಣೆಗೆ ಇದಾಗೋ ಮಟನೂ ಸ್ವಲ್ಪ ಈ ಥರ ಎಣ್ಣೆಗೆಲ್ಲ ಇದು ಮಾಡ್ಕೊಂಡು, ಎಣ್ಣೆ ಒಂದು ಸ್ವಲ್ಪ ಮುಂದೆ ಇದ್ದರೂ ನಡೆಯುತ್ತೆ, ಏನೂ ಆಗಲ್ಲ, ವರ್ಷಗಟ್ಟಲೆ ಇಡೋದಲ್ಲ. ಹಂಗಾಗಿ ಒಂದು ಸ್ವಲ್ಪ ಎಣ್ಣೆ ಇದ್ರೂ ಚೆನ್ನಾಗಿರುತ್ತೆ. ಆ ಮುದ್ದೆಗೆ, ಅದಕ್ಕೆ ಅನ್ನಕ್ಕೆ ಉಣ್ಣಕ್ಕರ, ಸೊಪ್ಪಿನ ಸಾರು ನಮಗೆ ಊಟ ಮಾಡೋಕೆ ಆಗ್ತಿಲ್ಲ ಅಂದಾಗ ನೆಂಚ್ಕೊಂಡು ಊಟ ಮಾಡ್ಬೋದು ಇದನ್ನ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ ಮೇಲೆ ಒಂದು ಬಾಕ್ಸಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋಣ. ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಏನೂ ಆಗಲ್ಲ. ಬಾಕ್ಸಲ್ಲಿ ನಾನು ಸ್ಟೀಲಿನ ಬಾಕ್ಸಲ್ಲಿ ಸ್ಟೋರೇಜ್ ಮಾಡಿ ಇಡ್ತಾಯಿದ್ದೀನಿ. ನೀವು ಪ್ಲಾಸ್ಟಿಕ್ ಬೇಕು ಬಾಕ್ಸಲ್ಲಿ ಬೇಕಾದರೂ ಸ್ಟೋರೇಜ್ ಮಾಡ್ಬೋದು, ಎದ್ರಲ್ಲಿ ಬೇಕಾದರೂ ಸ್ಟೋರೇಜ್ ಮಾಡಿ ಇಡ್ಬೋದು, ಏನೂ ಆಗಲ್ಲ. ಹೊರಗಡೆನೇ ಇಟ್ರೂ ನೀವು ವರ್ಷಗಟ್ಲೆನೂ ಇಡ್ಬೋದು, ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನಿಲ್ಲ. ಹೊರಗಡೆ ಇಟ್ರೂ ವರ್ಷಗಟ್ಲೆನೇ ಇರ್ತೈತಿ. ಕ್ಲೀನಾಗಿ ಎಣ್ಣೆ ಏನು ನೀರು ಅಂಶ ಏನು ಮುಟ್ಲಂಗೆ ಚಮಚದಾಗೆ ಇದು ಮಾಡ್ಕೊಂಡು ಇಟ್ಕೊಂಡ್ರೆ ವರ್ಷಗಟ್ಲೆ ಇಟ್ಕೊಬೋದು ನೋಡಿರಿ. ಈ ಥರ ಎಲ್ಲ ಭಾಳ ರುಚಿಯಾಗಿ ಇರುತ್ತೆ. ಸಿಹಿ ಸಿಹಿ ಖಾರ ಹುಳಿ ಎಲ್ಲ ಮಿಕ್ಸ್ ಆಗಿರುತ್ತೆ. ಮುದ್ದೆಗೆ ಅನ್ನಕ್ಕೆ ಭಾಳ ಚೆನ್ನಾಗಿರ್ತೈತಿ. ಯಾರ್ಯಾರು ನೋಡಿಲ್ಲೋ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank.